ನನಗೆ ಸುಮಾರು ಹದಿಮೂರು ತಿಂಗಳಿಂದ ಯಾವುದು ಕೆಲಸ ಇರಲಿಲ್ಲ. ನಾನು ಮನಸ್ಸಲ್ಲಿ ಏನು ಅನ್ಕೊಂಡು ಬಂದಿದ್ದೆ, ಇಲ್ಲಿ ಪ್ರಶ್ನೆನೂ ಅವರೇ ಹೇಳಿದ್ರು, ಉತ್ತರನೂ ಅವರೇ ಕೊಟ್ಟರು. ನಾನು ಕಳೆದ ಸೋಮವಾರದಿಂದ ಇವಾಗಲೇ ನನ್ನ ಕೈಯಲ್ಲಿ ಎರಡು ಆಫರ್ ಇದೆ.
ನೀವು ಏನು ಹೋಗಿ ಹೇಳೋದ್ ಬೇಡ ನಂಗೆ ಈ ತರ ಕಷ್ಟ ಅಂತ, ನೀವು ಹೋಗಿ ಸುಮ್ಮನೆ ನಿಂತ್ಕೊಂಡ್ರೆ ಗುರುಗಳ ಮುಂದೆ ಅವರೇ ಕೂಡ ಎಲ್ಲ ನಿಮ್ ಮನ್ಸಲ್ಲಿ ಏನೇನ್ ಪ್ರಶ್ನೆ ಕೇಳಕ್ ಬಂದಿದೆ ಎಲ್ಲ ಅವರೇ ಹೇಳ್ತಾರೆ, ಪರಿಹಾರ ಕೂಡ ಹೇಳ್ತಾರೆ.
ಇಲ್ಲಿ ಬಂದ್ರೆ ಒಂಥರ ಪಾಸಿಟಿವ್ ಇದೆ. ಆಕ್ಚುಲಿ ನೆಗೆಟಿವ್ ಎಲ್ಲ ಮೈಂಡ್ ಅಲ್ಲಿ ಎಲ್ಲ ನೆಗೆಟಿವ್ ಏನೇ ನೆಗೆಟಿವ್ ಇದ್ರೆ ಇಲ್ಲಿ ಬಂದ ತಕ್ಷಣ ಪಾಸಿಟಿವ್ ಅನಿಸಿದೆ.
ಸಿರಿಮಾತೆಯೇ ವರದಾತೆಯೇ ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ.
ಕಳಸ ಬರವಣಿಗೆಯ ಮೂಲ ಸನ್ನಿಧಾನ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠಕ್ಕೆ ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ಹುಣ್ಣಿಮೆಯ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರ ಜನಸಾಗರವೇ ಹರಿದು ಬರುತ್ತದೆ. ಸಾವಿರಾರು ಭಕ್ತರಿಗೆ ಹೊಸ ಜೀವನವನ್ನೇ ಕಟ್ಟಿಕೊಟ್ಟಂತಹ ಶ್ರೀ ವಿದ್ಯಾ ಚೌಡೇಶ್ವರಿ ಸನ್ನಿಧಾನಕ್ಕೆ ಯಾಕಿಷ್ಟು ಜನ ಬರುತ್ತಾರೆ? ಈ ದೇವಸ್ಥಾನದಲ್ಲಿ ಅಂಥದ್ದು ಏನಿದೆ? ಬರುವ ಭಕ್ತರಿಗೆ ಈ ದೇವರ ಮೇಲೆ ಯಾಕಿಷ್ಟು ನಂಬಿಕೆ ಅನ್ನುವುದನ್ನು ಭಕ್ತರ ಬಾಯಿಯಿಂದಲೇ ಕೇಳೋಣ ಬನ್ನಿ.
ನನ್ನ ಹೆಸರು ವೆಂಕಟೇಶ್ ಪ್ರಸಾದ್. ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಮೂಲತಃ ಶೃಂಗೇರಿ ಮಠಕ್ಕೆ ನಾನು ತುಂಬ ನಡ್ಕೊಳ್ತೀನಿ. ಶೃಂಗೇರಿ ಮಠದಲ್ಲಿ ಪ್ರತಿ ತಿಂಗಳಿಗೊಂದು ಸರ್ತಿನಾದ್ರೂ ವಿಸಿಟ್ ಮಾಡೇ ಮಾಡ್ತೀನಿ. ನನಗೆ ಸುಮಾರು ಹದಿಮೂರು ತಿಂಗಳಿಂದ ಯಾವುದೂ ಕೆಲಸ ಇರಲಿಲ್ಲ. ನಾನು ಮನಸ್ಸಲ್ಲಿ ಏನು ಅಂದ್ಕೊಂಡು ಬಂದಿದ್ದೆ, ಇಲ್ಲಿ ಪ್ರಶ್ನೆನೂ ಅವರೇ ಹೇಳಿದ್ರು, ಉತ್ತರನೂ ಅವರೇ ಕೊಟ್ಟರು. ಇದು ಶೃಂಗೇರಿ ಮಠ ದತ್ ಮಠದ ದತ್ತು ದೇವಸ್ಥಾನ ಆಗಿರೋದ್ರಿಂದ ಅಮ್ಮನವ್ರ ಮೇಲೆ ತುಂಬ ನಂಬಿಕೆ ನನಗೆ. ನಾನು ಕಳೆದ ಸೋಮವಾರ ಬಂದಿದ್ದೆ ದೇವಸ್ಥಾನಕ್ಕೆ. ಕಳೆದ ಸೋಮವಾರ ಆದಮೇಲೆ ನನಗೆ ಹುಣ್ಣಿಮೆಗೆ ಬರ್ಲಿಕ್ಕೆ ಹೇಳಿದರು ಗುರುಗಳು. ನಾನು ಕಳೆದ ಸೋಮವಾರದಿಂದ ಇವಾಗಲೇ ನನ್ನ ಕೈಯಲ್ಲಿ ಎರಡು ಆಫರ್ ಇದೆ. ಸೊ ಅದನ್ನು ನಾನು ಹೇಳ್ಬೋದು. ನನಗೆ ನಿಜವಾಗ್ಲೂ ಇದ್ರ ಬಗ್ಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂದರೆ ಶಕ್ತಿ ದೇವತೆ ಶಕ್ತಿಪೀಠದಲ್ಲಿ ಇಂಥ ಒಂದು ಪವಾಡನೂ ನಡೆಯುತ್ತೆ ಅನ್ನೋದು ನನಗೆ ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ನಾನು ಶೃಂಗೇರಿ ಗುರುಗಳನ್ನು ತುಂಬ ನಂಬ್ತೀನಿ. ಹಾಗೆ ಇಲ್ಲಿ ಗುರುಗಳನ್ನು ನಾನು ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಏನಂತ ಅಂದ್ಕೊಂಡು ಬಂದಿದ್ದೆ, ಅದು ನನಗೆ ಗುರುಗಳು ಲೈಕ್ ಅವ್ರು ಹೇಳ್ಬಿಟ್ಟಿದ್ರು ನನಗೆ, ನೀವು ಮುಂದಿನ ಸರ್ತಿ ಬರೋ ಅಷ್ಟೊತ್ತಿಗೆ ನಿಮ್ಮ ಇಷ್ಟಾರ್ಥ ನಿಮ್ಮ ಮನಸ್ಸಿನಲ್ಲಿರೋದು ಖಂಡಿತ ಅದು ನೆರವೇರುತ್ತೆ ಅಂತ. ತುಂಬ ಚೆನ್ನಾಗಿ ಆಯಿತು. ಅಂದರೆ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಒಂದು ಫೈನಲ್ ರೌಂಡ್ ಇಂಟರ್ವ್ಯೂ ಇವಾಗ ನಾಲ್ಕು ಗಂಟೆಗಿದೆ ನನಗೆ. ಸೊ ನೋಡಬೇಕು ಅಮ್ಮನವ್ರ ದಯೆ, ಖಂಡಿತ ಅದು ಮೂರನೇ ಆಫರ್ ಕೂಡ ಕೈಗೆ ಬರೋದ್ರಲ್ಲಿದೆ. ನೋಡೋಣ ಹೇಗಾಗತ್ತೆ.
ನನ್ನ ಹೆಸರು ಅನುಷಾ ಅಂತೇಳಿ, ನಾನು ಹೆಚ್ ಮಲ್ಲಿಗೆರೆಯಿಂದ ಬರ್ತಾ ಇದ್ದೀನಿ. ಇದು ನಾನು ಈ ತಿಂಗಳಲ್ಲಿ ಇದು ನಾಲ್ಕನೇ ಸಲ ನಾನು ಬರ್ತಾ ಇರೋದು. ಈ ತಿಂಗಳಲ್ಲೇ ನಾಲ್ಕನೇ ಸಲ ಬರ್ತಾ ಇದ್ದೀನಿ ಅಂದ್ರೆ ನೀವೇ ತಿಳ್ಕೊಬೇಕು ಇಲ್ಲಿ ಪವರ್ ಹೇಗಿದೆ ಅನ್ನೋದ್ರ ಬಗ್ಗೆ. ನೀವು ಬನ್ನಿ, ನಿಮಗೂ ಒಳ್ಳೇದಾಗುತ್ತೆ. ಪ್ರಶ್ನೆ ಕೇಳಬೇಕು, ಇಲ್ಲಿ ದುಡ್ಡುಗೋಸ್ಕರ ಏನು ಮಾಡ್ತಾ ಇಲ್ಲ, ನಿಮಗೆ ಶಕ್ತಿ ಇಲ್ಲ ಅಂತ ಕೇಳ್ಕೊಂಡು ಸುತ್ತ ನಿಮಗೆ ಉಚಿತವಾಗಿ ಕೂಡ ಹೇಳ್ತಾರೆ ಪ್ರಶ್ನೆನ. ನೀವು ಏನು ಹೋಗಿ ಹೇಳೋದ್ ಬೇಡ ನಂಗೆ ಈ ತರ ಕಷ್ಟ ಅಂತ, ನೀವು ಹೋಗಿ ಸುಮ್ಮನೆ ನಿಂತ್ಕೊಂಡ್ರೆ ಗುರುಗಳ ಮುಂದೆ ಅವರೇ ಕೂಡ ಎಲ್ಲ ನಿಮ್ಮ ಮನ್ಸಲ್ಲಿ ಏನೇನು ಪ್ರಶ್ನೆ ಕೇಳಕ್ ಬಂದಿರೋ ಎಲ್ಲ ಅವರೇ ಹೇಳ್ತಾರೆ, ಅದು ಪರಿಹಾರ ಕೂಡ ಹೇಳ್ತಾರೆ. ಬನ್ನಿ ಕ್ಷೇತ್ರಕ್ಕೆ ಬಂದು ಇಲ್ಲಿನ ಶಕ್ತಿನ ಅನುಭವ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಏನ್ ಮಾಡ್ಬೇಕು ಬಿಡ್ಬೇಕು ಮುಂದೆ ಅನ್ನೋದು. ದೇವಿನ ದಾರಿ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತಾಳೆ ನಿಮ್ನ. ದೇವಿನೇ ಮಾತಾಡ್ತಾ ಇದ್ದಾಳೆ ಅಂತಾನೆ ಅನ್ಸುತ್ತೆ ನಮ್ಗೆ. ಅಮ್ಮನ ಪವರ್ ಬಗ್ಗೆ ಮಾತಾಡಕ್ಕೆ ನನ್ಗೆ ಅಷ್ಟು ಇಲ್ಲ. ನನಗೆ ಅಮ್ಮನ್ನ ನೀವೇ ಬರ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ನೀವೇ ಅದ್ರ ಬಗ್ಗೆ ಮಾತಾಡ್ಬೇಕು. ಅವಾಗ ಅದು ನಿಮ್ಗೆ ಗೊತ್ತಾಗುತ್ತೆ ಅವಾಗ ಏನು ಅನ್ನೋದು. ಕಷ್ಟದಲ್ಲಿರೋರು ಕಷ್ಟನ ಎದುರಿಸ್ಬೇಕೇ ಹೊರತು ಅದನ್ನ ನೋಡ್ಕೊಂಡು ಕೊರಗಬಾರ್ದು. ಕೂತ್ಕೊಂಡು ಬನ್ನಿ, ದೇವಿ ದರ್ಶನ ಮಾಡಿ, ದೇವಿನೇ ನಿಮ್ ಕಷ್ಟಗಳನ್ನ ತುಪ್ಪದ ತರ ಕರಗಿಸ್ತಾಳೆ. ಬನ್ನಿ ಕ್ಷೇತ್ರಕ್ಕೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಇಲ್ಲಿ ಶಕ್ತಿನ.
ಇದು ಶಕ್ತಿಪೀಠ. ಯಾಕೆಂದ್ರೆ ಶೃಂಗೇರಿ ಮಠ ಸಾಮಾನ್ಯವಾಗಿ ಯಾವ ದೇವಸ್ಥಾನನೂ ಹಾಗೆ ದತ್ತು ತಗೊಳ್ಳಲ್ಲ ನನಗೆ ತಿಳಿದಿರೋ ಮಟ್ಟಿಗೆ. ಯಾಕೆಂದ್ರೆ ನಾನು ಹುಟ್ಟಿ ಬೆಳೆದಾಗಿಂದನೂ, ನನಗೆ ಬುದ್ಧಿ ಬಂದಾಗಿಂದನೂ ಶೃಂಗೇರಿ ಮಠಕ್ಕೆ ಹೋಗಿ ಬರ್ತಾ ಇದ್ದೀನಿ. ಅಲ್ಲಿ ಪರಂಪರೆ ಹೇಗೆ, ಅಲ್ಲಿ ಆ, ಗುರುಗಳು ಹೇಗೆ, ಗುರು ಗುರುಮುಖೇನ ಯಾವ ಥರ ನಡೆಯುತ್ತೆ ಅನ್ನೋದು ಅದು ಅದು ಸಾಮಾನ್ಯದ ವಿಷಯ ಅಲ್ಲ. ಶೃಂಗೇರಿ ಮಠದವರು ಈ ಮಠನ ಈ ಮಠನ ದತ್ತು ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಏನೋ ಒಂದು ದೊಡ್ಡ ಪವಾಡ ಅನ್ನೋದು ಇದ್ದೇ ಇದೆ, ಅದರಲ್ಲಿ ಸಂಶಯನೇ ಇಲ್ಲ. ಅದು ನಾನು ಹೇಳೋದು, ನಂಬಿಕೆ ಇಡಬೇಕು ಭಗವಂತನ ಮೇಲೆ. ಎಷ್ಟು ನಂಬಿಕೆ ಇಡ್ತೀವಿ ಅಷ್ಟು ಒಳ್ಳೇದು. ಆ ನಂಬಿಕೆನೇ ನಮಗೆ ಪರಿವರ್ತನೆ ಆಗುತ್ತೆ. ಜಗತ್ತಿನಲ್ಲಿ ಯಾರಿಗೆ ಕಷ್ಟ ಇಲ್ಲ? ಕಷ್ಟ ಅನ್ನೋದು ಪ್ರತಿಯೊಂದು ಸಂಸಾರದಲ್ಲೂ ಇದೆ, ಪ್ರತಿಯೊಬ್ಬ ಮನುಷ್ಯಂಗೂ ಒಂದಲ್ಲ ಒಂದು ಕಷ್ಟ ಇದೆ. ಒಬ್ರಿಗೆ ಆರೋಗ್ಯದ ಸಮಸ್ಯೆ ಅಂದರೆ, ಒಬ್ರಿಗೆ ಹಣಕಾಸಿನ ಸಮಸ್ಯೆ, ಒಬ್ರಿಗೆ ಕೆಲಸದ ಸಮಸ್ಯೆ. ನಂದೇ ಒಂದು ದೊಡ್ಡ ಉದಾಹರಣೆ. ಸೊ ಪ್ರತಿಯೊಬ್ಬರು ಕಷ್ಟ ಕಾರ್ಪಣ್ಯಗಳನ್ನ ಈಗ ಸುಮಾರು ಆನ್ಲೈನ್ ಚಾನೆಲ್ಸಲ್ಲೆಲ್ಲ ಬರ್ತಾ ಇರೋದ್ರಿಂದ ಜನ ನಂಬ್ತಾ ಇದ್ದಾರೆ. ಅಮ್ಮನವ್ರ ಮೇಲೆ ಖಂಡಿತ ನಂಬಿಕೆ ಇಟ್ಟು ಬರ್ತಾರೆ. ನಾನು ಹೇಳೋದಷ್ಟೇ, ಅಮ್ಮನವ್ರ ಮೇಲೆ ನಂಬಿಕೆ ಇಟ್ಟು ಬನ್ನಿ, ಖಂಡಿತ ನಿಮ್ಮ ಕೆಲಸ ನೆರವೇರುತ್ತೆ.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಹಸ್ಬೆಂಡ್ ರವಿ, ನಾನು ಪದ್ಮ ಅಂತ. ನಾವು ಇಲ್ಲಿ ಬರಕ್ಕೆ ಕಾರಣ ಯೂಟ್ಯೂಬ್ ಕಾರಣ. ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಇಲ್ಲಿ ಅಮ್ಮನವರು ಪ್ರಶ್ನೆ ಕೇಳ್ಬೇಕಂತ ನಮ್ಮ ಮನ್ಸಲ್ಲಿ ಬಂತು. ಹಾಗಾಗಿ ಒಂದ್ಸಲಿ ಬಂದು ಪ್ರಶ್ನೆ ಕೇಳೋಣ ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದೀವಿ. ಬಂದ ತಕ್ಷಣ ನಾವು ನಮ್ಗೆ ಅನ್ಸಿದ್ದು ಪಾಸಿಟಿವ್ ವೈಬ್ಸ್ ಕಾಣಿಸ್ತು. ನಾವು ಬಂದು ಅಮ್ಮ ಅವ್ರ ಪ್ರಶ್ನೆ ಕೇಳಿದಾಗ ನಮ್ಮ ಮನ್ಸಲ್ಲಿ ಏನಿದೆ ಅದು ಕಂಪಲ್ಸರಿ ನಮ್ಗೆ ಕಾನ್ಫಿಡೆಂಟ್ ಬಂತು ಅವ್ರು ಹೇಳಿದ್ರಿಂದ. ಹಾಗಾಗಿ ಎರಡನೇ ಸಲ ಮತ್ತೆ ಬಂದಿದೀವಿ. ನಮ್ ಕೋರಿಕೆಗಳು ನೆರವೇರ್ಲಿ ಅಂತ ಬಂದು ನಾವು ಮಡ್ಲಕ್ಕಿಯನ್ನ ಸಮರ್ಪಣೆ ಮಾಡ್ತಾ ಇದೀವಿ ಅಮ್ಮನವ್ರಿಗೆ. ನಮ್ದು ನಮ್ ಮಕ್ ಮಕ್ಳದು ವಿದ್ಯಾಭ್ಯಾಸ, ನಮ್ದು ಬಿಸ್ನೆಸ್ ಇದೆ, ಬಿಸ್ನೆಸ್ ಸಕ್ಸಸ್ ಆಗ್ಬೇಕು ಅಂತ ಮನೆ ಕಟ್ಟೋ ಉದ್ದೇಶ ಇದೆ. ಅವ್ ಮೂರ್ ಕೋರಿಕೆಗಳಿಗೆ ಸಮ ಮಡ ಮಡಲಕ್ಕಿ ಎತ್ಕೊಂಡ್ ಬಂದು ಸಮರ್ಪಣೆ ಮಾಡಿದೀನಿ. ಅದ್ನ ಶೀಘ್ರದಲ್ಲೇ ಅದು ನಮ್ಗೆ ಫಲ ನೀಡ್ಲಿ ಅಂತ ಅಮ್ಮನವ್ರ ಹತ್ರ ಪ್ರದ ಇದು ಪ್ರದಕ್ಷಿಣೆ ಮಾಡಿ ಕೋರ್ಕೊಂಡಿದೀವಿ. ಸಕ್ಸಸ್ ಆಗ್ಲಿ ಅಂತ ಕೇಳ್ಕೊಂಡಿದೀವಿ. ಅದು ತುಂಬಾ ಚೆನ್ನಾಗಿದೆ. ಅದು ನೋಡಿದ ತಕ್ಷಣ ತುಂಬಾ ಪಾಸಿಟಿವ್ ಆಗಿರುತ್ತೆ ನೋಡ್ಲಿಕ್ಕೆ. ಆ ಇಲ್ಲಿ ಬಂದ್ರೇನೆ ಒಂಥರ ಪಾಸಿಟಿವ್ ಇದೆ. ಆಕ್ಚುಲಿ ನೆಗೆಟಿವ್ ಎಲ್ಲ ಮೈಂಡ್ ಅಲ್ಲಿ ಎಲ್ಲ ನೆಗೆಟಿವ್ ಏನೇ ನೆಗೆಟಿವ್ ಇದ್ರೆ ಇಲ್ಲಿ ಬಂದ ತಕ್ಷಣ ಪಾಸಿಟಿವ್ ಅನಿಸಿದೆ. ಅದು ದರ್ಶನ ಮಾಡಿದ್ದೆ ಒಳ್ಳೆ ಸ್ವಲ್ಪ ಆಗಿದೆ ಅನ್ಸುತ್ತೆ.
ನಮಸ್ತೆ ಎಲ್ರಿಗೂ. ನಾವು ಜೆ ಪಿ ನಗರದಿಂದ ಬಂದಿರೋದು. ನಾವು ಮಂಜುನಾಥ್ ಗುರುಗಳನ್ನ ನಾವು ಸುಮಾರು ಒಂದು ತಿಂಗಳ ಹಿಂದೆ ಬಂದು ಪ್ರಶ್ನೆ ಕೇಳಿದ್ವಿ. ಸೊ ಒಂದು ಒಳ್ಳೆ ಉದ್ಯೋಗದಲ್ಲಿದ್ರೂ ನಾವು ಏನಾದರೂ ಮಾಡಬೇಕು ಅನ್ನೋ ಒಂದು ಕನಸಿತ್ತು. ಅದು ಶುರು ಮಾಡ್ಬೋದಾ ಅಂತ ಪ್ರಶ್ನೆ ಇಟ್ಕೊಂಡು ಗುರುಗಳ ಮುಂದೆ ಹೋದಾಗ ಗುರುಗಳು ನಾವು ಪ್ರಶ್ನೆ ಕೇಳಕ್ ಮುಂಚೆನೆ ಅವ್ರು ಉತ್ತರ ಹೇಳ್ಬಿಟ್ರು. ನೀವೇನು ಅನ್ಕೊಂಡಿದ್ದೀರೋ ಅದು ಮಾಡ್ತಾ ಹೋಗಿ, ಸದಾ ದೇವಿ ನಿಮ್ಮ ಹಿಂದೆ ಇದ್ದು ಕಾಪಾಡಿ, ನೀವೇನು ಅನ್ಕೊಂಡಿದ್ದೀರಾ ಅದ್ರಲ್ಲಿ ಜೈಶೀಲರಾಗ್ತೀರಾ ಅಂತ. ಅದೇ ಥರ ನಮಗೆ ಒಂದು ತಿಂಗಳೊಳಗೆ ನಾವು ಅದನ್ನ ಸ್ಟಾರ್ಟ್ ಮಾಡಿ ನಾವು ತನೈರ ವಸ್ತ್ರಾಲಯ ಅಂತ ಒಂದು ಎಲ್ಲಾರ್ಗೂ ಏನು ಇದು ಹೆಂಗಸ್ರುಗಳು ಸೀರೆಗಳು ಬಟ್ಟೆಗಳು ಈ ಥರ ಒಂದು ವಸ್ತ್ರಗಳ ಒಂದು ಅಂಗಡಿ ಸ್ಟಾರ್ಟ್ ಮಾಡಿ ಹದಿನೈದು ದಿವಸ ಆಗಿದೆ. ಅದೇ ರೀತಿ ಬಂದು ಇವಾಗ ಮಡ್ಲಕ್ಕಿ ಕೊಟ್ಟು ಹರಕೆ ತೀರ್ಸ್ಕೊಂಡು ಹೋಗ್ತಾ ಇದೀವಿ ಸರ್.
ಆ, ನಮಸ್ತೆ ಸರ್, ನನ್ನ ಹೆಸರು ಸಂಧ್ಯಾ ಅಂತ. ನಾನು ಬ್ಯಾಂಗ್ಳೂರ್ ಜೆ ಪಿ ನಗರಿಂದ ಬಂದಿರೋದು. ಆ, ನಾವು first like three four years back before Covid ಟೈಮಲ್ಲಿ ಅವಾಗ ನಾವು ಬಂದಿದ್ದು ಸಾಯಂಕಾಲ ಈವ್ನಿಂಗ್ ಟೈಮು. ಗುರುಗಳ ಹತ್ರ ಬಂದಾಗ ಅವತ್ತು ಪ್ರಶ್ನೆ ಏನೂ ಇರ್ಲಿಲ್ಲ. ಗುರುಗಳು ನಮ್ಮ ಮುಖ ನೋಡಿ ಒಂದ್ ಎರಡು ಮೂರು ನೀವು ಅನ್ಕೊಂಡಿದೀರಾ ಈ ತರ ಅಂತ, ನನ್ನ ತಂಗಿ ಮದ್ವೆ ವಿಚಾರದಲ್ಲಾಗಿದ್ರು ಆಗಿರ್ಬೋದು, ತುಂಬಾ ನಮ್ಗೆ ವಿತೌಟ್ ಕ್ವೆಶ್ಚನ್ ಅವ್ರು ನಾವು ಬಂದಿದ್ ಕಾರಣ ಇಟ್ ಏನು ಇಲ್ದೇನೆ ಅವ್ರು ಬಂದು ನಮ್ಗೆ ಆನ್ಸರ್ ಕೊಟ್ರು. ನಮ್ಗೆ ಅವಾಗ ಅದ್ ತುಂಬಾ ವೈಬ್ರೇಷನ್ಸ್ ನಿಜ ಫೀಲ್ ಆಯ್ತು. ಗರ್ಭಗುಡಿಯಲ್ಲಿ ಹೋಗಿ ಕುತ್ಕೊಂಡು ಒನ್ ಅವರ್ ತಾಯಿ ಎದುರಿಗೆನೆ ಕುತ್ಕೊಂಡ್ಬಿಟ್ಟಿದ್ವಿ. ಆ ಆ ಪೀಸ್ ಆಫ್ ಮೈಂಡ್ ಅನ್ನೋದು ಆ, ಎಷ್ಟೊಂದ್ ದಿನ ನಮ್ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಇದ್ದಾಗ, ಅದು ಈ ಬ್ಯಾಂಗ್ಳೂರ್ ಸಿಟಿ ಇದ್ರಲ್ಲಿ ಎಷ್ಟು ಫಾಸ್ಟ್ ಮೂವಿಂಗ್ ಈ ಈ ಟೈಮಲ್ಲಿ ಇಲ್ಲಿ ಬಂದದ್ ನಮ್ಗೇನೋ ಒಂದ್ ಪೀಸ್ ಆಫ್ ಟೈ ಸಿಕ್ಕಿದ್ದು ನಮಗ್ ಮತ್ತೆ ಮತ್ತೆ ವಿಸಿಟ್ ಮಾಡ್ಬೇಕು ಅಂತ ನಮ್ಗೆ ಈಗಾಗ್ಲೇ ನಾವೊಂದು ಫಿಫ್ತ್ ಸಿಕ್ಸ್ತ್ ಟೈಮ್ ನಾವು ಬಂದಿರೋದು ಇಲ್ಲಿ.
ಇಲ್ಲಿ ಯಾವುದೇ ರೀತಿ ನಿಮಗೆ ಬೇರೆ ಥರ ತಡೆ ಹೊಡೆಯೋದಾಗಿರ್ಬೋದು, ಯಂತ್ರ ಮಂತ್ರ ಕಟ್ಟೋದಾಗಿರ್ಬೋದು, ಇಲ್ಲ ಏನೋ ಒಂದು ಯಂತ್ರದ ಫೋಟೋ ಬರ್ದ್ಕೊಡೋದಾಗಿರ್ಬೋದು, ಆ ಥರ ಎಲ್ಲ ಇಲ್ಲಿ ಏನೂ ಇಲ್ಲ. ಇಲ್ಲಿ ಏನೇ ಇದ್ರೂ ನಿಮ್ಮ ನಂಬಿಕೆ, ನಿಮ್ಮ ದೇವ್ರ ದೇವ್ರ ಮುಂದೆ ನೀವು ಹೋಗಿ ಕೂತ್ಕೊಳ್ಳಿ, ನಿಮ್ಗೆ ಏನು ಬೇಕೋ ವರ ಕೇಳಿ, ದೇವ್ರ ಮೇಲೆ ನಂಬಿಕೆ ಇಡಿ, ಗ್ಯಾರಂಟಿ ಆಗುತ್ತೆ. ಅದಕ್ಕೆ ನಾವೆಲ್ಲ ಸಾಕ್ಷಿ ಆಗಿದ್ದೀವಿ. ಇವತ್ತು ನೀವು ಇಲ್ಲೆಲ್ಲ ನೋಡ್ಬೋದು, ಸುಮಾರು ಜನ ಬಂದು ಹರಕೆಗಳು ತೀರಿಸ್ತಾ ಇದ್ದಾರೆ. ಎಲ್ಲಾರ್ಗು ಒಳ್ಳೇದಾಗಿ ಎಲ್ಲಾರು ಮತ್ತೆ ಮತ್ತೆ ಬಂದು ದೇವ್ರನ್ನ ನೋಡ್ತಾ ಇದ್ದಾರೆ ಸರ್.
ಲಾಸ್ಟ್ ಮಂತ್ ಬ್ಯಾಕ್ ಕೂಡ ನಾನು ಹುಣ್ಣಿಮೆ ದಿವಸ ಬಂದಿದ್ದೆ. ಅದಕ್ಕಿಂತ ಮುಂಚೆ ಬಂದಾಗ ಪ್ರಶ್ನೆ ಕೇಳಿದಾಗ ಗುರುಗಳು ಹೇಳಿದ್ರು ಐದ್ ರೂಪಾಯಿ ಮತ್ತೆ ಒಂಬತ್ತು ರೂಪಾಯಿ ಹರಕೆ ಕಟ್ಟಿ ಬಂದು ಸಲ್ಸಿ ಅಂತ. ಮಡ್ಲಕ್ಕಿ ಕೊಟ್ಟು ಹೋಗುವಾಗ ಇನ್ನೊಂದ್ ಪ್ರಶ್ನೆ ಇತ್ತು ಗುರುಗಳೇ ಅಂತ ನಾವ್ ಅವ್ರನ್ನ ರೀಚ್ ಔಟ್ ಆಗಿದ್ದಷ್ಟೇ. ಅವರು ನಾವು ಕ್ವೆಶನ್ಸ್ ಹೇಳೋಕ್ ಮುಂಚೆನೆ ಅವ್ರು ಹೇಳಿದ್ರು, ಇಲ್ಲ ನೀವ್ ಅನ್ಕೊಂಡಿರೋ ಕಾರ್ಯ ಆಗತ್ತೆ, ಮುಂದುವರ್ಸಿ, ತಾಯಿ ನಿಲ್ತಾಳೆ ಅಂತ. ಅವ್ರು ಹೇಳಿದ ನಂಬಿಕೆಯಲ್ಲೇ ಒಂದ್ ವಾರ ಗ್ಯಾಪ್ ಅಲ್ಲಿ we started our business, Tanaira Vastralaya ಅಂತ. ಇದ್ ಬಂದು ಕ್ಲಾತಿಂಗ್ ಸ್ಟೋರ್. ಅಮ್ಮನ್ ನಮ್ ಆ, ಏನ್ ಹೇಳಿದ್ರು ಆ ನಂಬಿಕೆಯಲ್ಲಿ ಶುರು ಮಾಡಿದ್ವಿ. ಈಗ ಸಕ್ಸಸ್ಫುಲಿ ಲೈಕ್ ಒನ್ ಮಂತ್ ಆಯ್ತು. ಸೊ ನಮ್ಗೆ ಇವತ್ತು ಹುಣ್ಮೆ ಇದ್ದಿದ್ರಿಂದ ನಾವು ಏನ್ ಪ್ಲಾನ್ ಮಾಡಿದ್ರು ಅದಾಗಲ್ಲ ಸರ್. ಅಮ್ಮ ಕರ್ಸ್ಕೋಬೇಕು ಅಂತಿದ್ರೆ ಕರ್ಸ್ಕೊಂಡೆ ಕರ್ಸ್ಕೊಂತಾಳೆ. ಇವತ್ತು ವರ್ಕಿಂಗ್ ಇತ್ತು, ಬಟ್ ಎಂಟು ಇವತ್ತು ಹುಣ್ಮೆ ಆಗಿರೋದ್ರಿಂದ ಇಲ್ಲ, ನಾವು ಅಂಗಡಿ ಶುರು ಮಾಡಿ ಒಂದ್ ತಿಂಗ್ಳಾಗಿದೆ, ನಾವು ಹೋಗ್ಬೇಕು, ಮಡ್ಲಕ್ಕಿ ಕೊಡ್ಬೇಕು ಅಂತ ಹೇಳಿ ಇವತ್ ಮತ್ತೆ ನಾನು ಹರಕೆ ತೀರ್ಸಕ್ ಬಂದಿದ್ದೀನಿ. ಹೀಗೆ ತಾಯಿ ನಮ್ ಜೊತೆ ನಿಂತು ಎಲ್ಲಾರ್ನು ಕಾಯ್ತಾಳೆ. ಕಷ್ಟದಲ್ಲಿರೋರ್ಗೆ ಯಾವಾಗ್ಲೂ ಒಂದ್ ನಂಬಿಕೆ ಆಗಿದ್ದಾಳೆ. ಎಲ್ಲಾರು ಬನ್ನಿ ಅಂತ ಹೇಳ್ತೀನಿ.
ಸರ್, ನೀವು ಒಳಗಡೆ ಹೋಗಿದ ತಕ್ಷಣ ಅಲ್ಲಿ ನೀವು ದೇವ್ರ ಮುಂದೆ ಸುಮ್ಮನೆ ಹೋಗಿ ನಿಂತ್ಕೊಂತೀರಾ ಸರ್. ಆ ದೇವ್ರದ್ದು ಶಕ್ತಿ ನೀವು ನೋಡ್ತಾ ಇದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಗೆ ಅಲ್ಲೇ ದೇವ್ರ ಅನುಗ್ರಹ ಸಿಕ್ಬಿಡುತ್ತೆ. ದೇವ್ರು ನಿಮ್ಗೆ ಸದಾ ಒಲಿಯೋ ಥರ ನಿಮ್ಗೆ ಅಲ್ಲಿ ಪ್ರತ್ಯಕ್ಷಳಾಗಿ ನಿಂತಂಗೆ ಕಾಣಿಸುತ್ತೆ ಸರ್. ಆಮೇಲೆ ದೇವ್ರಿಗೆ ಹಾಕಿರೋ ಅಂಥ ಚಿನ್ನಾಭರಣ ಒಡವೆಗಳಾಗಿರ್ಬೋದು ಎಲ್ಲ ತುಂಬ ಆಕರ್ಷಣೆಯಾಗಿ ಕಾಣಿಸಿ ನಮಗೆ ಅಲ್ಲೇ ವರ ಸಿಕ್ದ ಥರ ಕಾಣಿಸ್ತಾ ಇದೆ ಸರ್. ಹೌದು, ಇಲ್ಲಿ ಬಂದು ದೇವ್ರ ಮೇಲೆ ನಂಬಿಕೆ ಇಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ನೀವು ಏನಂತ ಹರಕೆ ಹೊತ್ಕೋಬೇಕಂದ್ರೆ ಐದು ರೂಪಾಯಿ ಕಾಯಿನ ಉಂಡಿಗೆ ಹಾಕ್ಬಿಟ್ಟು ಹರಕೆ ಹೊತ್ಕೊಂಡು ಹೋಗಿ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ. ಭಕ್ತರಿಗೆಲ್ಲ ನಾನು ಹೇಳೋದಿಷ್ಟೇ, ದಯವಿಟ್ಟು ಬನ್ನಿ, ನಿಮ್ಮೆಲ್ಲ ಕಷ್ಟಗಳನ್ನೆಲ್ಲ ಇಲ್ಲಿ ಅಮ್ಮ ನೋಡ್ತಾಳೆ. ದಯವಿಟ್ಟು ಅಮ್ಮನ ಮೇಲೆ ನಿಮ್ಮ ಕಷ್ಟಗಳೆಲ್ಲ ಹಾಕಿ ನಿಮ್ಮ ಭಾರ ಎಲ್ಲ ಕಡಿಮೆ ಮಾಡ್ಕೊಳ್ಳಿ, ಅಮ್ಮ ನಿಂತು ಎಲ್ಲ ನಡ್ಸ್ಕೊಡ್ತಾಳೆ ಸರ್.
ದೇವ್ರ ದರ್ಶನ ಮಾಡೋದ್ರಿಂದ ತುಂಬಾ ಕೆಲ್ಸ ಆಗ್ತಿದೆ. ಮತ್ತ ಆ ತಾಯಿ ಆ, ದರ್ಶನದಲ್ಲೇ ತುಂಬಾ ಪವಾಡ ಇದೆ ಅಂತಾನೆ ಹೇಳ್ಬೋದು. ಆ ಪೀಸ್ ಆಫ್ ಮೈಂಡ್ ಅನ್ನೋದು ಇಲ್ಲಿ ಸಿಗ್ತಾ ಇದೆ. ಆ ನೀವೇನು ನಮ್ ಕೈಯಲ್ಲಿ ಆಗಲ್ಲಪ್ಪ, ನಾವ್ ಅಷ್ಟ್ ಅಫೋರ್ಡ್ ಮಾಡಕ್ ಆಗಲ್ಲ ಅನ್ನೋ ತರ ಏನು ಇಲ್ಲ ಇಲ್ಲಿ. ನಿಮ್ ಕೈಯಲ್ಲಿ ಸಾಧ್ಯ ಆದ್ರೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಸಾಕು. ಇಷ್ಟ್ ಕೊಡ್ಬೇಕು, ಅಷ್ಟ್ ಮಾಡ್ಬೇಕು, ಕಾಯಿ ಕಟ್ಬೇಕು, ಆ ತರ ಎಲ್ಲ ಯಾವ ರೂಲ್ಸ್ ರೆಗ್ಯುಲೇಷನ್ಸ್ ಫಾರ್ಮಾಲಿಟೀಸ್ ಏನೂ ಇಲ್ಲ ಇಲ್ಲಿ. ಬಂದು ದರ್ಶನ ಮಾಡ್ಕೊಂಡು ಹೋಗಿ ಸಾಕು. ನಿಮ್ ಕೈಯಲ್ಲಾದಾಗ ಆ ಬಂದು ತಾಯಿನ ಯಾವಾಗ್ಲೂ ನೋಡ್ಕೊಂತಾ ಇರಿ, ಕೇಳ್ಕೊಳ್ಳಿ, ಎಲ್ಲ ಕೆಲ್ಸಗಳು ಹಾಕ್ ಬರುತ್ತೆ. ಅದೊಂದ್ ಪಾಸಿಟಿವ್ ವೈಬ್ರೇಷನ್ ಸರ್ ಗರ್ಭಗುಡಿದು ಹೇಳ್ಬೇಕಂತ ಅಂದ್ರೆ. ಆ, ಸ್ವಾಮಿಗಳು ಅಷ್ಟೇ, ಇವಾಗ ಬೇರೆ ಎಲ್ಲಾ ದೇವಸ್ಥಾನಗಳಲ್ಲೂ ನಾವು ಹೋದಾಗ ಪದೇ ಪದೇ ಪೂಜೆ, ಮಂಗಳಾರತಿ ಆ ತರ ಇರುತ್ತೆ. ಬಟ್ ಇಲ್ಲಿ ಇಲ್ಲಿ ವೈಬ್ರೇಷನ್ಸೇ ಬೇರೆ ಅಂತ ಹೇಳ್ಬೋದು. ಆ ಇಲ್ಲಿ ಬಂದು ಕೂತು ನಾವು ತಾಯಿ ಮುಂದೆ ಕುತ್ಕೊಂಡ್ರೆ ಸಾಕು, ಒಂದ್ ಫೈವ್ ಟೆನ್ ಮಿನಿಟ್ಸ್ ಅಲ್ಲೇ ಆ ಪೀಸ್ ಅನ್ನೋದು ತುಂಬಾ ಪೀಸ್ ಇರುತ್ತೆ. ಏನೇ ಗಲಾಟೆ ಇದ್ರು ಅದ್ ನಮ್ ಮೈಂಡ್ ಒಳಗಾಗ್ತಾ ಇರೋ ಗಲಾಟೆ ಆಗಿರ್ಬೋದು, ಆ- ಆಚೆ ಗಲಾಟೆ ಆಗಿರ್ಬೋದು, ಆ ಪೀಸ್ ಆಫ್ ಮೈಂಡ್ ಅನ್ನೋದು ಆ ಗರ್ಭಗುಡಿಯಲ್ಲಿ ಸಿಗತ್ತೆ. ಎಲ್ಲಾರು ಬನ್ನಿ, ತಾಯಿ ಮೇಲೆ ನಂಬಿಕೆ ಇಡಿ, ಆ, ಅವಾಗ ಅವಾಗ ದರ್ಶನ ಮಾಡಿ, ನಿಮ್ ಕಷ್ಟ ಮೊರೆಗಳಿಗೆ ತಾಯಿ ಯಾವಾಗ್ಲೂ ಕಾವಲಾಗಿರ್ತಾಳೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಸೃಷ್ಟಿ ಮಾಡುತ್ತಿರುವ ಈ ಸನ್ನಿಧಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗ ಹೋಬಳಿ hangarahalli ಕೆಜಿ devapattana ಗ್ರಾಮದಲ್ಲಿದೆ. ವೀಕ್ಷಕರೇ, ನೀವು ಕೂಡ ಒಮ್ಮೆ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನಕ್ಕೆ ಭೇಟಿ ಕೊಟ್ಟು ಬರವಣಿಗೆ ಪ್ರಶ್ನೆಯನ್ನು ಕೇಳಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಹಾಗೂ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು ಟಿವಿ ಕನ್ನಡ ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು.
T V Kannada.